ಪ್ರಹ್ಲಾದ್ ಜೋಶಿ ಅವ್ರನ್ನ ಮೋದಿ ಅವ್ರನ್ನ ಸೋರಿಸ್ತೀವಿ ಪ್ರಹ್ಲಾದ್ ಜೋಶಿ ಅವ್ರನ್ನ ಸೋಲಿಸಲ್ಲ ಮೋದಿಯವ್ರನ್ನೇ ಸೋಲಿಸ್ತೀವಿ ಯಾಕಂದ್ರೆ ಯಾರು ಪ್ರಹ್ಲಾದ್ ಜೋಶಿ ಅವರು ಅವರು ಅವ್ರ ಹೆಸರ ಮೇಲೆ ಓಟ್ ಕೇಳ್ತಲ್ಲ ಮೋದಿ ಅವಸರ್ ಮೇಲೆ ಓಟ್ ಕೇಳ್ತಾ ಇದ್ರೆ ಮೋದಿಯವ್ರನ್ನೇ ಸೋಲಿಸ್ತೀವಿ ಇಪ್ಪತ್ತು ಸೀಟ್ ಗೆಲ್ತೀವಿ ಅದ್ ಅದ್ ಯಾರು ನಿಮಗ್ ಗುರುತು ಗುರುತಲ್ಲ ಗುರುತಲ್ಲಿ ನಾನಂತೂ ಮೋದಿ ಅವರಿಗೆ ಟೀಕೆ ಮಾಡ್ತಾ ವೈಯಕ್ತಿಕವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಲ್ಲ ವೈಯಕ್ತಿಕವಾಗಿ ಟೀಕೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡಿದ್ರೆ ಎಲ್ಲಿ ಟೀಕೆ ಇದೆ ಹತ್ತು ವರ್ಷದಲ್ಲಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಟೀಕೆ ಅದು ಥ್ಯಾಂಕ್ ಯು ಶುರು ಹಾಗೂ ಮುಖ್ಯಮಂತ್ರಿಗಳು ಎಲ್ಲರನ್ನ ಕಾನ್ಫಿಡೆನ್ಸ್ ತಗೊಂಡು ಹೋಗ್ಬೇಕು ಬಿಜೆಪಿ ಹತ್ತು ವರ್ಷದಲ್ಲಿ ಏನು ಸುಳ್ಳಿದೆ ಅದ್ರ ಜನರ ಹತ್ರ ಒಯ್ಬೇಕು ನಮ್ಮ ಕಾಂಗ್ರೆಸ್ ಪಕ್ಷದ ಮೆನಿಫೆಸ್ಟೋ ಏನಿದೆ ಅದ್ರಲ್ಲ ಜನರ ಹೋಗಿ ಮುಟ್ಸ್ಬೇಕು ಅಂತ ಹೇಳಿ ಆಮೇಲೆ ಏನೇ ಭಿನ್ನಭಿಪ್ರಾಯಗಳಿದ್ರೆ ಅದನ್ನೆಲ್ಲ ಬದಿ ಗೊತ್ತು ಎಲ್ಲರನ್ನ ಕಾನ್ಫಿಡೆನ್ಸ್ ತಗೊಂಡೋಗ್ಬೇಕು ಹೇಳಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಎಲ್ಲಾ ಜಿಲ್ಲೆ ಉಸ್ತುವಾರಿ ಸಚಿವರಿಗೆ ಶಾಸಕರಿಗೆ ಎಲ್ಲರಿಗೆ ಈ ತರ ಒಂದು ತಾಕೀತ್ ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ನಾವು ಅಂತ ಈ ಸಂದರ್ಭಕ್ಕೆ ಇಚ್ಛೆ ಬಯಸ್ತೀವಿ ಅದೇನು ಡಿಸ್ಕಸ್ ಅಪಾರ್ಟ್ ದಟ್ ಎನಿಥಿಂಗ್ ಎನಿಂಗ್ ೈಸ್ ಕಾನ್ಫಿಡೆಂಟ್ ಆಫ್ ಟಾಕಿಂಗ್ ಟೆನ್ ಇಯರ್ ದೆನ್ ಕ್ರಿಟಿಸೈಸ್ ಓಲ್ಡ್ ಟ್ರಿಕ್ಸ್ ಆಫ್ ಬಿಜೆಪಿ ಹತ್ತು ವರ್ಷದಲ್ಲಿ ಅವ್ರೇನ್ ಅಂತ ಹೇಳೋದ್ ಬಿಟ್ಟು ಬರೀ ದಿನ ಕಾಂಟ್ರವರ್ಸಿ ಮಾತನಾಡುತ್ತ ನೋಡಿಂಟ್ ಲಾಸ್ಟೈಮ್ ಅವ್ರಿಗೆ ವೋಟ್ ಶೇರ್ ಬಂದಿದೆ ಮೂವತ್ತೇಳು ಅಂಡ್ ಆರ್ಸೆಂಟ್ ಸೀಟ್ಸ್ ನನ್ನ ಅಭಿಪ್ರಾಯ

ಯಾಕಂದ್ರೆ ಯಾರು ಪ್ರಹ್ಲಾದ್ ಜೋಶಿ ಅವರು ಅವರು ಅವ್ರ ಹೆಸರು ಮೇಲೆ ಓಟ್ ಕೇಳ್ತಲ್ಲ ಮೋದಿ ಅವಸರ್ ಮೇಲೆ ಓಟ್ ಕೇಳ್ತಾ ಇದ್ದಾರೆ ಮೋದಿ ಅವ್ರನ್ನೇ ಸೋಲಿಸ್ತೀವಿ ಇಪ್ಪತ್ತು ಸೀಟ್ ಗೆಲ್ತೀವಿ ಅದ್ ಯಾರು ನಿಮಗ್ ನಮಗೆ ಗುರುತಲ್ಲ ಆ ನನಗ್ ಗುರುತಲ್ಲಿ ನಾನವಂತೂ ಮೋದಿ ಅವರಿಗೆ ಟೀಕೆ ಮಾಡ್ತಲ್ಲ ವೈಯಕ್ತಿಕವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಲ್ಲ ವೈಯಕ್ತಿಕವಾಗಿ ಟೀಕೆ ಮಾಡ್ತಕ್ಕಂತ ಅವಶ್ಯಕತೆ ಇಲ್ಲ ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡಿದ್ರೆ ಎಲ್ಲಿ ಟೀಕೆ ಇದೆ ಹತ್ತು ವರ್ಷದಲ್ಲಿ ಏನ್ ಅಂತ ಕೇಳಿದ್ರೆ ಟೀಕೆನ ಅದು okay okay thank you